Hello friends, welcome back to my channel. ಇದು ಸ್ಯಾಟರ್ಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ragi dose ಹಾಗೆ ಇದಕ್ಕೆ ಕಾಂಬಿನೇಷನ್ ಕಾಯಿ ಚೆಟ್ನಿ ಮಾಡ್ತಿದ್ದೀನಿ. ragi dose ಮತ್ತು ಕಾಯಿ ಚೆಟ್ನಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಈ ragi dose ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ನೈಟ್ ನೆನೆಸೋಕ್ಕೆ ಅವಶ್ಯಕತೆ ಇಲ್ಲ. ಸೊ ಆವಾಗೇ ಹಿಟ್ಟು ಕಲಿಸ್ಕೊಂಡು ಆವಾಗೇ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ಗೆ ಎರಡು ಕಪ್ಪಷ್ಟು ರಾಗಿ ಹಿಟ್ಟು ಹಾಗೆ ಒಂದು ಐದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಎರಡು ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಜೊತೆಗೇ ಒಂದು ಎರಡು ಸ್ಪೂನಷ್ಟು ಚಿರೋಟಿ ರವೆನ ಸೇರಿಸ್ಕೊಂಡು ಹಾಗೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೋಬೋದು. ಮೊಸರು ಇದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮೊಸರು ಹಾಕಿಲ್ಲ ಅಂದರೆ ಪರವಾಗಿಲ್ಲ, ragi dose ಚೆನ್ನಾಗೇ ಬರುತ್ತೆ. ಈಗ ಮೊಸರು ಹಾಕಿದ ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತ ಹಿಟ್ಟನ್ನ ಒಳ್ಳೆ ಒಂದು ಹದಕ್ಕೆ ಬರೋ ಥರ ಕಳಿಸ್ಕೋಬೇಕು. ಯಾವ ಥರ ಹಿಟ್ಟು ಬ್ಯಾಟರ್ ರೆಡಿ ಆಗಬೇಕು ಅಂದ್ರೆ, ನಾವು ನೀರು ದೋಸೆಗೆ ಹಿಟ್ಟು ಯಾವ ಥರ ರೆಡಿ ಮಾಡ್ಕೊತೀವಿ ಅದೇ ಥರ ಬ್ಯಾಟರ್ ರೆಡಿ ಮಾಡ್ಕೋಬೇಕು. ನಾರ್ಮಲ್ ಅಕ್ಕಿ ದೋಸೆ ಮಾಡಿದಾಗ ಅದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಇದು ಆ ಥರ ಅಲ್ಲ. ರಾಗಿ ದೋಸೆಗೆ ಕಂಪ್ಲೀಟಾಗಿ ನೀರು ನೀರು ಥರ ಇರಬೇಕು. ಸೊ ನಾವು ದೋಸೆ ಬ್ಯಾಟರ್ನ ಎಷ್ಟು ನೀರಾಗಿ ಕಳಿಸ್ಕೊತೀವೋ ದೋಸೆ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನಾವು ಗಟ್ಟಿ ಏನಾದ್ರು ಕಳಿಸ್ಕೊಂಬಿಟ್ರೆ ಅದು ದೋಸೆ ಬರಲ್ಲ, ಹೆಂಚಿಗೆಲ್ಲ ಒಂಥರ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ. ದೋಸೆನ ಕಮ್ ನೀಟಾಗಿ ಮಾಡೋಕ್ಕೆ ಆಗಲ್ಲ. ಎಷ್ಟು ನೀರಾಗಿ ರೆಡಿ ಮಾಡಿಕೊಂಡ್ರೆ ಅಷ್ಟು ಪರ್ಫೆಕ್ಟಾಗಿ ಮಾಡ್ಕೋಬೋದು. ಆದಷ್ಟು ನೀರು ಥರ ಇರಬೇಕು. ಸೇಮ್ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ ಆದಮೇಲೆ ಇದಕ್ಕೆ ಒಂದು ಪಿಂಚಷ್ಟು ಅಡುಗೆ ಸೋಡಾನ ಹಾಕ್ಕೋಬೇಕು. ಯಾಕಂದರೆ ಇನ್ಸ್ಟೆಂಟಾಗಿ ಮಾಡ್ತಿರೋದಲ್ವ, ಸ್ವಲ್ಪ ಸಾಫ್ಟ್ನೆಸ್ ಬೇಕು ಅಂತಂದರೆ ಸ್ವಲ್ಪ ಅಡುಗೆ ಸೋಡಾನೇ ಹಾಕ್ಕೊಂಡ್ರೆ ಸಾಕು. ಅದು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಈಗ ಇದನ್ನು ಸೈಡ್ ಇಟ್ಕೊಬಿಡೋಣ, ಒಂದು ಹತ್ತು ನಿಮಿಷ ಚೆನ್ನಾಗಿ ನೆನೆಯಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ಚಟ್ನಿ ಮಾಡ್ಕೊಬಿಡೋಣ. ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಸಿ ಕೊಬ್ಬರಿ ಹಾಗೆ ಇದರ ಜೊತೆಗೇ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಕಡಲೆಪಪ್ಪನ್ನ ಸೇರಿಸ್ಕೊಂಡು ಇದರ ಜೊತೆಗೇ ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದು ಪಿಂಚಷ್ಟು ಹುಣಸೆ ಹಣ್ಣು ಹಾಕ್ಕೊಂಡು ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚಟ್ನಿನ ರೆಡಿ ಮಾಡ್ಕೋಬೇಕು.
ಇರು ಬರ್ತೀನಿ.
ಈ ದೋಸೆಗಂತೂ ಕಾಯಿ ಚೆಟ್ನಿ ಸೂಪರಾಗಿರುತ್ತೆ. ಇನ್ನು ನೀವು ಕಡಲೆಪಪ್ಪು ಹಾಕ್ದಿರ ಬರೀ ಕಾಯಿ ಚಟ್ನಿನೇ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಹತ್ತು ನಿಮಿಷ ಆಗಿದೆಯಲ್ಲ, ಈಗ ದೋಸೆನ ಮಾಡ್ಕೊಬಿಡೋಣ. ಒಂದು ಇಂಚು ಇಕ್ಕೊಬಿಟ್ಟು ಒಂದು ಈರುಳ್ಳಿಯಿಂದ ಚೆನ್ನಾಗಿ ಇದನ್ನು ಸವರ್ಕೊಬಿಡೋಣ. ಈಗ ಒಂದು ಲೋಟದಿಂದಾದರೂ ಹಾಕ್ಕೋಬೋದು, ಇಲ್ಲ ಸೌಟಿಂದ, ನಿಮಗೆ ಯಾವುದರಲ್ಲಿ ಕಂಫರ್ಟ್ ಅಂತ ಅನಿಸುತ್ತೋ ಅದರಿಂದ ಹಾಕ್ಕೋಬೋದು. ಆದಷ್ಟು ಲೋಟದಲ್ಲಾದರೆ ಈಸಿಯಾಗಿ ಹಾಕ್ಬೋದು. ಈ ಥರ ನೀವು ನೋಡ್ತಿರ್ಬೋದು, ಒಂದು ನೆಟ್ಟು ದೋಸೆ ಥರ ಬಂದಿದೆಯಲ್ಲ, ಸೇಮ್ ನೀರು ದೋಸೆ ಯಾವ ಥರ ಹಾಕ್ಕೊತೀವೋ ಅದೇ ಥರನೇ ನಮಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಸೇಮ್ ಲೋಟದಿಂದನೇ ಹಾಕ್ಕೋಬೋದು. ಆ ಬ್ಯಾಟರ್ ನೀವು ನೋಡ್ತಿದೆಯಲ್ಲ ಎಷ್ಟು ನೀರಾಗಿದೆ, ಸೇಮ್ ಅದೇ ಥರನೇ ನೀವು ರೆಡಿ ಮಾಡ್ಕೊಳ್ಳಿ. ದೋಸೆ ಅಂತೂ ಪರ್ಫೆಕ್ಟಾಗಿ ಬರುತ್ತೆ. ಸೊ ಕೆಳಗಡೆ ಎಲ್ಲ ನೀಟಾಗಿ ಸುಟ್ಟಿದ್ದಾದಮೇಲೆ ಅದೇ ಎದ್ದೇಳುತ್ತೆ. ಆಯಿಲ್ ಹಾಕ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಸುಟ್ಕೊಂಡ್ರೆ ragi dose ರೆಡಿಯಾಗುತ್ತೆ. ಎಲ್ಲ ದೋಸೆಗಳನ್ನ ಇದೇ ಥರನೇ ಮಾಡ್ಕೋಬೇಕು. ಈ ದೋಸೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಎಷ್ಟು ನೀರಾಗಿ ಹಿಟ್ಟು ಬ್ಯಾಟರ್ ರೆಡಿ ಮಾಡ್ಕೊತೀರೋ ಅಷ್ಟು ಪರ್ಫೆಕ್ಟಾಗಿ ದೋಸೆ ನೀವು ನೋಡ್ತಿರ್ಬೋದು ಎಷ್ಟು ತೆಳುವಾಗಿದೆಯಲ್ಲ, ತುಂಬ ಒಂದು ಪೇಪರ್ ಥರ ಇದೆ ದೋಸೆ ಅಂತೂ. ಹಾಗೆ ಇದಕ್ಕೆ ಚಟ್ನಿನೂ ಸಹ ರೆಡಿಯಾಗಿದೆ. ತಿನ್ನೋಕ್ಕಂತೂ ಒಂದು ಮೂರು ತಿನ್ನೋರು ಬೇಕಾದ್ರೆ ನಾಲ್ಕೈದು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗೂ ಇರುತ್ತೆ. ಅಷ್ಟೆಲ್ಲ ನೆಟ್ಟು ದೋಸೆ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನು ಬೆಳಿಗ್ಗೆ ನಾನು ಇವತ್ತು ಮಧ್ಯಾಹ್ನಕ್ಕೂ ಅಡುಗೆ ಮಾಡಿಬಿಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನಕ್ಕಂತ ಮನೆಯಲ್ಲಿ ಹೇಗೂ ಬೆಂಡೆಕಾಯಿ ಇತ್ತು, ಒಂದು ಒನ್ ಟೈಮ್ಗೆ ಆಗೋಷ್ಟು ಅಷ್ಟೇ ಐತೆ. ಆದರೆ ಅದನ್ನೇ ಬೆಂಡೆಕಾಯಿ ಪಪ್ಪು ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಪಪ್ಪು ಮಾಡ್ತಿದ್ದೀನಿ. ಈ ಬೆಂಡೆಕಾಯಿ ಪಪ್ಪಂತೂ ನಿಜ ಬಿಸಿ ಬಿಸಿ ಮುದ್ದೆಗೆ ಸೂಪರಾಗಿರುತ್ತೆ. ಈ ಪಪ್ಪುನ ಆಂಧ್ರ ಕಡೆ ಜಾಸ್ತಿ ಮಾಡ್ತಾರೆ ಬೆಂಡೆಕಾಯಿ ಪಪ್ಪುನ. ಸೊ ನಮ್ಮ ಕಡೆ ಎಲ್ಲ ಜಾಸ್ತಿ ಬೆಂಡೆಕಾಯಿ ಸಾಂಬಾರು ಅದು ಗೊಜ್ಜು ಆ ಥರ ಮಾಡ್ತೀವಲ್ಲ, ಬಟ್ ಆಂಧ್ರ ಕಡೆ ಬೆಂಡೆಕಾಯಿ ಪಪ್ಪು ಅಂತ ಮಾಡ್ತಾರೆ. ಈಗ ಅದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಎರಡು ಈರುಳ್ಳಿ, ಇದಕ್ಕೆ ಸ್ವಲ್ಪ ಟೊಮೊಟೊ ಜಾಸ್ತಿನೇ ಹಾಕ್ಕೋಬೇಕು. ಟೊಮೊಟೊ ಒಂದು ನಾಲ್ಕು, ಹಾಗೆ ಇದ್ರ ಜೊತೆಗೇ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊತಿದ್ದೀನಿ. ಈ ಥರ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡಬೇಕಾದ್ರೆ ತುಂಬ ಈಸಿಯಾಗಿ ಮಾಡ್ಕೊಬಿಡ್ಬೋದು, ಬೇಗ ಆಗಿಬಿಡುತ್ತೆ. ನನಗೆ ಶೂಟೂ ಬೇಗನೆ ಮುಗ್ದೋಗ್ಬಿಡುತ್ತೆ. ಹಾಗೆ ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಬಿಟ್ಟು ಇದಕ್ಕೆ ಸಾಸಿವೆ, ಹಾಗೆ ಇದರ ಜೊತೆಗೆ ನಾನು ಇವತ್ತು ಕರಿಬೇವನ್ನ ಹಾಕ್ತಿಲ್ಲ, ಯಾಕಂದ್ರೆ ನಾನು ಕೆಲವೊಂದು ರೆಸಿಪೀಸ್ಗೆ ಕರಿಬೇವನ್ನ ಆ್ಯಡ್ ಮಾಡ್ತೀನಿ, ಕೆಲವೊಂದು ರೆಸಿಪೀಸ್ಗೆ ಆ್ಯಡ್ ಮಾಡಲ್ಲ. ಈಗ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈರುಳ್ಳಿ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟಷ್ಟು ಫ್ರೈ ಆದಮೇಲೆ ಇದಕ್ಕೆ ಬೆಂಡೆಕಾಯಿನ ಥರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಬೆಂಡೆಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಸಾಂಬಾರು, ಬೆಂಡೆಕಾಯಿ ಪಲ್ಯ ಅಥವಾ ಬೆಂಡೆಕಾಯಿ ಗೊಜ್ಜು ಮಾಡಬೇಕಂತಂದರೆ ಮೊದಲೇ ಫ್ರೈ ಮಾಡಿಟ್ಕೊತೀವಿ. ಬಟ್ ಈ ಬೆಂಡೆಕಾಯಿ ಪಪ್ಪುಗೆ ಹಾಗಲ್ಲ, ಈರುಳ್ಳಿ ಜೊತೆಗೇ ಬೆಂಡೆಕಾಯಿನ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಬೆಂಡೆಕಾಯಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದ್ರ ಜೊತೆಗೇ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಬೆಂಡೆಕಾಯಿ ಎಲ್ಲ ಕಂಪ್ಲೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಟೊಮೊಟೊನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನೀವೇನಾದ್ರು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಇನ್ನೂ ಸ್ವಲ್ಪ ಎಲ್ಲ ಕ್ವಾಂಟಿಟಿನೂ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮಾಡ್ತಿರೋದು ಮೂವಾರಿಗೆ ಇದು ಒನ್ ಟೈಮ್ಗೆ ಆಗುವಷ್ಟು ಕ್ವಾಂಟಿಟಿ ಮಾಡ್ತಿದ್ದೀನಿ. ಈಗ ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಇದಕ್ಕೆ ಹುಣಸೆ ರಸನ ಸೇರಿಸ್ಕೋಬೇಕು. ಹುಣಸೆ ರಸ ಹಾಕಿ ನಮಗಿನ್ನೂ ನೀರು ಏನಾದ್ರು ಬೇಕು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಹಾಗೆ ಇದ್ರ ಜೊತೆಗೇ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಬೆಂಡೆಕಾಯಿ ಗೊಜ್ಜಿಗೆ ಧನಿಯಾ ಪುಡಿ ಹಾಕ್ತೀವಿ, ಬಟ್ ಬೆಂಡೆಕಾಯಿ ಪಪ್ಪುಗೆ ಈ ಪತ್ತಲ್ಲ ಅದನ್ನು ಮಸಾಲ ಪೌಡರ್. ನಿಮ್ಮ ಹತ್ರ ಏನಾದರೂ ಆ ಥರ ಪಪ್ಪು ಪೌಡರ್ ಇಲ್ಲ, ಮಸಾಲ ಪೌಡರ್ ಇಲ್ಲ ಅಂತಂದರೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ಳಿ. ಧನಿಯಾ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಬೇಕು. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು. ಅಷ್ಟೇ ಅಲ್ಲ, ನಾವು ನೀರೆಲ್ಲ ಸೇರಿಸಿರ್ತೀವಲ್ಲ, ಒಂದು ಹದಕ್ಕೆ ಬರಬೇಕು, ಸ್ವಲ್ಪ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಆ್ಯಕ್ಚುಲಿ ಗೊಜ್ಜು ಮಾಡಬೇಕಾದ್ರೆ ಕರೆಂಟ್ ಬೇರೆ ಹೋಗಿಬಿಡ್ತು. ಸ್ವಲ್ಪ ನನಗೆ ಲೈಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ನಮ್ಮ ಕಿಚನಲ್ಲಿ ಸ್ವಲ್ಪ ಬೆಳಕು ಕಮ್ಮಿ ಬರೋದು. ಕರೆಂಟ್ ಇದ್ದಾಗೆ ಆದಷ್ಟು ಎಲ್ಲ ಅಡುಗೆಗಳನ್ನ ಮಾಡ್ಕೊಂಬಿಡ್ಬೇಕು. ನಾನು ಅದಂದು ಅದಕ್ಕಂತಲೇ ಅರ್ಧ ಬೇಗ ಬೆಳಿಗ್ಗೆನೇ ಮಾಡ್ಕೊಂಬಿಟ್ಟೆ, ಬಟ್ ಆದ್ರೂ ಕರೆಂಟ್ ಹೋಯಿತು. ಈಗ ಗೊಜ್ಜೆಲ್ಲ ಈ ಕಂಟೆಸ್ಟಿಂಗ್ ಸ್ವಲ್ಪ ಗಟ್ಟಿ ಆದಮೇಲೆ ಬೆಂಡೆಕಾಯಿ ಪಪ್ಪುಗೆ ಕೊನೆಗೆ ಕೊತ್ತಂಬರಿ ಹಾಕ್ಕೊಂಬಿಟ್ರೆ ಬೆಂಡೆಕಾಯಿ ಪಪ್ಪು ರೆಡಿಯಾಗುತ್ತೆ. ಇದಂತೂ ಮುದ್ದೆಗೆ ಸೂಪರಾಗಿರುತ್ತೆ.